ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ಆರೋಗ್ಯ ಇಲಾಖೆ ಸಚಿವರಿಂದ ಮಹಿಳಾ ಅಭ್ಯರ್ಥಿಗೆ ಭರ್ಜರ್ ಗುಡ್ ನ್ಯೂಸ್ ಬಂದಿರತ್ತೆ. ಒಂದು ಸಾವಿರ ರೂಪಾಯಿ ಹಣವನ್ನು ರಿಲೀಸ್ ಮಾಡ್ತಿದ್ದಾರೆ. ಇದು ಹೇಗೆ ಪಡ್ಕೋಬೇಕು ಏನು ಅಂತ ಅಂತ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಇನ್ನೊಂದು ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೆ ಒಂದು ಕೆಲಸ ಮಾಡಬೇಕು ಪ್ರತಿಯೊಬ್ಬರು ಮಹಿಳಾ ಅಭ್ಯರ್ಥಿಗಳು. ಆ ಒಂದು ಕೆಲಸ ಯಾವುದು ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಒಟ್ಟಾರೆ ಮಹಿಳಾ ಅಭ್ಯರ್ಥಿಗೆ ಖುಷಿಯ ವಿಚಾರ. ಹೌಸ್ ವೈಫ್ ಇರ್ಬೋದು, ಅದೇ ರೀತಿಯಾಗಿ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ ಅವ್ರಾಗ್ಬೋದು, ಎಲ್ಲರಿಗೂ ಖುಷಿಯ ವಿಚಾರ ಆಗಿರತ್ತೆ. ಅದನ್ನೇ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಎಂಥ ಮಾಹಿತಿ ಅರ್ಧ ಗಿರ್ಧ ನೋಡಿದ್ರೆ ಯಾವುದೇ ಕಾರಣಕ್ಕೂ ಮಾಹಿತಿ ಅರ್ಥ ಆಗಲ್ಲ. ಮತ್ತೆ ನೀವು ಕೊನೆಯಲ್ಲಿ ನಮ್ಮ comment ಬಾಕ್ಸ್ comment ಮಾಡ್ತಾರೆ, ಅದೇ ಒಂದು ಕಾರಣಕ್ಕಾಗಿ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ರೂಪಾಯಿ ಕೂಡ ನಿಮಗೆ ಖರ್ಚಾಗಲ್ಲ. ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಲ್ಪ್ ಆಗತ್ತೆ, ನಿಮಗೆ ಹೆಲ್ಪ್ ಆಗತ್ತೆ. ಹೊಸ ಹೊಸ ಅಪ್ಡೇಟ್ ಬರತ್ತಲ್ಲ, ಅದೇ ಒಂದು ಕಾರಣಕ್ಕಾಗಿ ಹೆಲ್ಪ್ ಆಗತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಕರ್ನಾಟಕ ರಾಜ್ಯ ಸರ್ಕಾರದ ನಿಯಮಗಳ ಪ್ರಕಾರ ಈ ವರ್ಷ ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಾಗ್ತಾ ಇದೆ. ಆ, ಕರ್ನಾಟಕ ರಾಜ್ಯ ನಿಯಮಗಳ ಪ್ರಕಾರ ಅಲ್ಲ, ಸಾರಿ, ಈ ಒಂದು ಬಿಸಿಲು ಎಷ್ಟು ಬೀಳ್ತಾ ಇದೆ ನೀವೇ ನೋಡ್ತಾ ಇದ್ದೀರಾ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಹೊಸ ಜಾರಿ ಮಾಡಿರುವಂತದ್ದು ಏನಂದ್ರೆ, ಯಾರು ಜಾರಿ ಮಾಡಿದ್ದಾರೆ ಅದನ್ನ ತಿಳ್ಕೊಬೇಕಾಗತ್ತೆ. ನಮ್ಮ ಒಂದು ಕರ್ನಾಟಕ ಆರೋಗ್ಯ ಇಲಾಖೆ ಸಚಿವರು ದಿನೇಶ್ ಗುಂಡೂರಾವ್ ಅಂತೇಳಿ ಇವರು ಜಾರಿ ಮಾಡಿದ್ದಾರೆ. ಹೊಸ ನೋಟಿಫಿಕೇಶನ್ ಕಳಿಸ್ಕೊಟ್ಟಿದ್ದಾರೆ. ಯಾರ್ಯಾರು ಮಹಿಳಾ ಮೊದಲನೇದಾಗಿ ಸರ್ಕಾರಿ ಕೆಲಸದಲ್ಲಿ ಇರ್ತೀರಲ್ಲ, ಆ ಒಂದು ಮಹಿಳಾ ಅಭ್ಯರ್ಥಿಗೆ ಒಂದು ಹೊಸ ನೋಟಿಸ್ ಆಗಿರತ್ತೆ. ಪಾಯಿಂಟ್ ನಂಬರ್ ಒಂದು, ಇದನ್ನ ತಿಳ್ಕೊಬೇಕು. ನೋಡಿ, ಈಗಾಗಲೇ ರಾಯಚೂರಿನಲ್ಲಿ ಈ ಒಂದು ಕ್ಲಿಯರ್ ಕಟ್ ಆಗಿ ನೋಟಿಸ್ ಅನ್ನ ರಿಲೀಸ್ ಮಾಡಿದ್ದಾರೆ. ಏನಂದ್ರೆ, ಈಗಾಗಲೇ ರಾಜ್ಯದಲ್ಲಿ ತುಂಬಾ ಅಂದ್ರೆ ತುಂಬಾ ಬಿಸಿಲು ಬೀಳ್ತಾ ಇದೆ. ನೀವೇ ನೋಡಿದರ ಹೊರಗಡೆ ಕಾಲಿಡೋದಕ್ಕೆ ಆಗ್ತಾ ಇಲ್ಲ. ಕೆಲವು ಕಡೆ ಬಿಸಿಲಿನಿಂದ ಬೆಂಕಿ ಹತ್ತಾ ಇದೆ. ಅಂದ್ರೆ ತಪ್ಪಲುಗಳಿಗೆ ಈ ಒಂದು ಏನೇನು ಹಾಕಿರ್ತಾರಲ್ಲ ಅವುಗಳಿಗೆ ಬಿಸಿಲಿನಿಂದಾನೆ ಉರುಳಿ ಉರಿ ಹತ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಮಹಿಳಾ ಅಭ್ಯರ್ಥಿಗೆ ಒಂದು ಖುಷಿ ವಿಚಾರ ಏನಂದ್ರೆ, ಮಹಿಳಾ ಅಭ್ಯರ್ಥಿಗಳು ಹನ್ನೆರಡು ಗಂಟೆಯಿಂದ ಅಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಆ ಮೂರು ಗಂಟೆವರೆಗೆ ಮನೆಯಿಂದ ಹೊರಗಡೆ ಹೋಗಬೇಡ ಅಂತೇಳಿ ಒಂದು ಕ್ಲಿಯರ್ ಕಟ್ಟ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಮಹಿಳಾ ಅಭ್ಯರ್ಥಿಗಳು ಪಾಲನೆ ಮಾಡಲೇಬೇಕು. ಸರ್ಕಾರಿ ನೌಕರಿಯಲ್ಲಿರ್ಬೋದು ಅಥವಾ ಸರ್ಕಾರಿ ನೌಕರಿ ಇಲ್ಲದೆ ಮಹಿಳಾ ಅಭ್ಯರ್ಥಿ ಎಲ್ಲರೂ ಕರ್ನಾಟಕದ ಮಹಿಳೆಯರು ಒಟ್ಟಾರೆ ಈ ಒಂದು ನಿಯಮನ ಪಾಲನೆ ಮಾಡಬೇಕು. ಯಾಕಂದ್ರೆ ಈ ಒಂದು ಬಿಸಿಲಿನಲ್ಲಿ ಏನಾದ್ರು ಹೋತಂದ್ರೆ ನಿಮಗೆ ಆರಾಮ್ ತಪ್ಪತ್ತೆ. ಅದೇ ರೀತಿಯಾಗಿ ಜ್ವರ ಬರ್ತವೆ. ಅದೇ ರೀತಿಯಾಗಿ ನಿಮ್ಮ ಕಷ್ಟ ನಿಮ್ಗೆ ಅರ್ಥ ಆಗತ್ತೆ. ಇಷ್ಟು ಸುಡು ಸುಡು ಬಿಸಿಲಿನಲ್ಲಿ ಹೊರಗಡೆ ಹೋದ್ರೆ ಯಾವ ರೀತಿಯಾಗಿ ಪರಿಸ್ಥಿತಿ ಆಗ್ತದೆ ನೀವೇ ನೋಡ್ಬೋದು. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೆ ಕೆಲಸದ ಕೆಲಸ ಕೂಡ ಮಾಡಬಾರ್ದಾಗಿರತ್ತೆ. ಇದೊಂದು ರೂಲ್ಸ್ ಕೊಟ್ಟಿದ್ದಾರೆ. ಹೊರಗಡೆ ಆ ಕೆಲ್ಸಕ್ಕೆ ಹೋದವರು ಅವರು ಕೂಡ ಮಾಡಬಾರ್ದು. ಅದೇ ರೀತಿಯಾಗಿ ಮನೇಲಿರೋರು ಕೂಡ ಮಾಡಬಾರ್ದು. ಮನೆಯಲ್ಲಿದ್ದವ್ರು ಮಾಡ್ಬೋದು, ಆದ್ರೆ ಹೊರಗಡೆ ಬಿಸಿಲಿನಲ್ಲಿ ಯಾವುದೇ ಕಾರಣಕ್ಕೂ ಮಾಡಬೇಡ ಅಂತ ಹೇಳಿದ್ದಾರೆ. ಕೆಲವೊಂದು ರೋಗ ರುಜಿನ ವೈರಸ್ಗಳು ಬಂದಿದ್ದಾವಂತೆ, ಅದನ್ನ ತಿಳಿಸ್ಕೊಟ್ಟಿದ್ದಾರೆ. ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೆ ಯಾವುದೇ ಕೆಲಸ ಮಾಡಬಾರ್ದು ಮಹಿಳೆಯರಿಗೆ ಕೊಟ್ಟಿದ್ದಾರೆ. ಇದೊಂದು ರೂಲ್ಸ್ ಆಗಿರತ್ತೆ. ನೋಡಿ, ಇದೇ ಒಂದು ಸಂದರ್ಭದಲ್ಲಿ ಪುರುಷರು ಇದಕ್ಕೆ ಏನ್ ಪಾಪ ಮಾಡಿದಾರೆ ಒಂದು ಅರ್ಥ ಆಗ್ತಾ ಇಲ್ಲ. ಪುರುಷರಿಗೆಲ್ಲ ಯಾವುದೇ ಒಂದು ಮಾಹಿತಿ ಹೇಳೋದಿಲ್ಲ, ಯಾವುದೇ ಒಂದು ನಿಯಮಗಳು ಸಹ ನಿರ್ಮಾಣ ಮಾಡೋದಿಲ್ಲ, ಯಾವುದೇ ಒಂದು ಯೋಜನೆ ಕೂಡ ಜಾರಿ ಮಾಡೋದಿಲ್ಲ. ಪ್ರತಿಯೊಂದು ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಜಾರಿ ಮಾಡ್ತಾರಲ್ಲ ಇವರು. ಇವರಿಗೆ ಮಹಿಳೆಯರು ಅಷ್ಟೇ ಬೇಕು, ಪುರುಷರು ಬೇಡ. ನೋಡಿ ಸ್ನೇಹಿತರೆ, ಈ ಒಂದು ಸರ್ಕಾರ ನಡೆಯುತ್ತಿರೋದು ಪುರುಷರಿಂದ. ಇದು ಅರ್ಥ ಅರ್ಥ ಮಾಡ್ಕೋಬೇಕು. ಈ ಒಂದು ಸಚಿವರಾಗ್ಬೋದು, ಎಮ್ ಎಲ್ ಎ ಆಗ್ಬೋದು, ಅದೇ ರೀತಿಯಾಗಿ ಸಿ ಎಮ್ದವ್ರು ಆಗ್ಬೋದು, ಮಾಜಿ ಎಲ್ಲರ ಅರ್ಥ ಮಾಡ್ಕೋಬೇಕು. ಪುರುಷರಿಂದ ನಡೀತಾ ಇದೆ. ಅದನ್ನ ಬಿಟ್ಟು ಎಲ್ಲ ಕೂಡ ಈ ರೀತಿಯಾಗಿ ಮಾಡಿದ್ರೆ ಯಾವ ನ್ಯಾಯ? ಇದೇ ರೀತಿಯಾಗಿ ಒಂದು ಕಡೆ ಆದ್ರೆ ರಾಯಚೂರದಲ್ಲಿ ಶಾಲಾ ಕಾಲೇಜುಗಳಿಗೆ ಮಧ್ಯಾಹ್ನ ಸಮಯದಲ್ಲಿ ಹೊರಗಡೆ ಮಕ್ಕಳಿಗೆ ಕಲಿಸುವಂತೆಲ್ಲ ಇದೊಂದು ರೂಲ್ಸ್ ಕೊಟ್ಟಿದ್ದಾರೆ. ಸುಮಾರು ನಲವತ್ತೈದರಿಂದ ಐವತ್ತು ಡಿಗ್ರಿ ಸೆಲ್ಸಿಯಸ್ ದಟ್ಟು ತಾಪಮಾನ ಹೆಚ್ಚಾಗ್ತಾ ಇದೆ. ಇದರಿಂದ ತುಂಬಾ ಅಂದ್ರೆ ತುಂಬಾ ಅನಾಹುತಗಳಾಗ್ತಾ ಇದೆ. ಅದೇ ಒಂದು ಕಾರಣಕ್ಕಾಗಿ ಶಾಲಾ ಕಾಲೇಜು ಮಕ್ಕಳಿಗೆ ಸಂಬಂಧಪಟ್ಟಂತೆ ಹೊರಗಡೆ ಕಳಿಸಬಾರ್ದು. ಇದೊಂದು ದಿಟ್ಟವಾಗಿರುವಂತ ನಿಯಮ ತಂದಿದ್ದಾರೆ. ಇದು ಅರ್ಥ ಮಾಡ್ಕೋಬೇಕು ಪ್ರತಿ ಮಹಿಳೆಯರು. ಇದು ಒಂದು ಗುಡ್ ನ್ಯೂಸ್ ಆಗಿರತ್ತೆ. ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ತನಕ ಸರ್ಕಾರಿ ನೌಕರಸ್ಥರಾಗ್ಬೋದು, ನಾರ್ಮಲ್ ಮಹಿಳಾ ಅಭ್ಯರ್ಥಿ ಆಗ್ಬೋದು, ಯಾರು ಕೂಡ ಕೆಲಸ ಮಾಡಬಾರ್ದು. ಮತ್ತು ಗಂಡಸರು ಕೂಡ ಅಷ್ಟೇ ಕೆಲಸ ಮಾಡಬೇಡಿ. ಇದೊಂದು ಹೊಸ ರೂಲ್ಸು ಆರೋಗ್ಯ ಇಲಾಖೆ ಸಚಿವರು ಕೊಟ್ಟಿದ್ದಾರೆ, ಪಾಲನೆ ಮಾಡಲೇಬೇಕು.